ಈಗಲಾದರೂ ಭಗವಂತರು ಒಳ್ಳೆ ಬುದ್ಧಿ ಕೊಟ್ಟು ದೇಶದ ಜೊತೆ ನಿಲ್ಲಬೇಕು ಅಂತಕ್ಕಂಥ ಒಂದು ಮನಸ್ಥಿತಿಯಲ್ಲಿ ಇದ್ದಾರೆ. ಅದನ್ನು ಸ್ವಾಗತ ಮಾಡಬೇಕು. ಹಾಗಾಗಿ ಟೀಕೆ ಮಾಡೋದಕ್ಕಿಂತ ನಾವೆಲ್ಲ ಒಟ್ಟಾಗಿ ಹೋಗೋಣ.
ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ನಾಯಕ.
ಪ್ರತಿಯೊಬ್ಬ ಭಾರತೀಯನು ಕೂಡ ಹೆಮ್ಮೆ ಪಡ್ತಕ್ಕಂಥ ಒಂದು ಶುಭ ಗಳಿಗೆ. ಯಾವ ಪೆಹಲ್ಗಾಮ್ನಲ್ಲಿ 26 ಹಿಂದೂಗಳ ಹತ್ಯೆ ಮಾಡಿದಂಥ ಉಗ್ರಗಾಮಿಗಳ ವಿರುದ್ಧ ಒಂದು ಉಗ್ರವಾಗಿರ್ತಕ್ಕಂಥ ಕ್ರಮವನ್ನು ಕೈಗೊಳ್ಳಬೇಕು, ಈ ಭಯೋತ್ಪಾದಕರಿಗೆ ಒಂದು ಬುದ್ಧಿ ಹೇಳ್ತಕ್ಕಂಥ ಕೆಲಸ ಆಗಬೇಕು ಅನ್ನೋ ಅಪೇಕ್ಷೆ ದೇಶದ ಪ್ರತಿಯೊಬ್ಬ ಜನತೆಗೂ ಕೂಡ ಇತ್ತು. ನಿನ್ನೆ ಮಧ್ಯರಾತ್ರಿ ಪಾಕಿಸ್ತಾನ ಮತ್ತು POK, Pakistan occupied Kashmir, 9 ಕಡೆ ಉಗ್ರಗಾಮಿಗಳ ಅಡಗುದಾಣಗಳ ಮೇಲೆ ಅಡಗುದಾಣಗಳನ್ನು ಭಸ್ಮ ಮಾಡ್ತಕ್ಕಂಥ ಕೆಲಸ ಭಾರತೀಯ ಯೋಧರು ಮಾಡಿದ್ದಾರೆ. ಈ ಉಗ್ರಗಾಮಿ ಸಂಘಟನೆಗಳನ್ನ, ಭಯೋತ್ಪಾದಕರನ್ನ ಬಡ ಸಮೇತ ಕಿತ್ತಾಕ್ಬೇಕು ಅಂತಕ್ಕಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ನರೇಂದ್ರ ಮೋದಿಜಿಯವರು ಇವ್ರನ್ನ ಮಟ್ಟ ಹಾಕ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಮತ್ತು ನರೇಂದ್ರ ಮೋದಿಜಿಯವರು ಜಗತ್ತಿನ ಯಾವುದೇ ದೇಶಕ್ಕೆ ಹೋದರೂ ಸಹ ಉಗ್ರಗಾಮಿಗಳಿಗೆ ಯಾವುದೇ ಒಂದು ಜಾತಿ ಇಲ್ಲ, ಯಾವುದೇ ಒಂದು ಧರ್ಮ ಇಲ್ಲ. ಇಡೀ ಜಗತ್ತಿಗೆ ಇವತ್ತು ತೊಂದರೆ ಕೊಡ್ತಾ ಇರ್ತಕ್ಕಂಥ ಇಂಥ ಉಗ್ರಗಾಮಿಗಳನ್ನ ನಾವು ಮಟ್ಟ ಹಾಕಬೇಕು ಅನ್ನೋ ಸಂದೇಶವನ್ನು ಎಲ್ಲ ವೇದಿಕೆಗಳಲ್ಲೂ ಕೂಡ ಹೇಳ್ಕೊಂಡು ಬಂದಿದ್ರು. ಇವತ್ತು ಆ ದಿನ ಬಂದಿದೆ. ಉಗ್ರಗಾಮಿಗಳನ್ನು ಸಂಪೂರ್ಣವಾಗಿ ನೆಲಸಮ ಮಾಡಬೇಕು. ಈ ನಿಟ್ಟಿನಲ್ಲಿ ನಮ್ಮ ಭಾರತೀಯ ಯೋಧರು ಇವತ್ತು ಈ ಕಾರ್ಯಾಚರಣೆಯಲ್ಲಿ ಇಳಿದಿರ್ತಕ್ಕಂಥದ್ದು, ಯಶಸ್ಸನ್ನು ಗಳಿಸ್ತಾ ಇರ್ತಕ್ಕಂಥದ್ದು ನಮಗೆ ಸಂತೋಷ ತರ್ತಾ ಇದೆ.
ಸರ್, ಈಗ ಸಿದ್ದರಾಮಯ್ಯನವರು ಮಾತಾಡಿದ್ದಾರೆ.
ಹೇಳ್ತೀರಿ ಸರ್?
ನಿನ್ನೆ ಏನು ನಮ್ಮೆಲ್ಲರ ನೆಚ್ಚಿನ ನಾಯಕರು ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ನಮ್ಮ ಭಾರತದ ಸೈನಿಕರು ನಮ್ಮ ಇಡೀ ದೇಶಕ್ಕೆ ಹೊಸದೊಂದು ದೀಪಾವಳಿಯನ್ನು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ನಮ್ಮ ಏನು ಹೆಣ್ಣು ಮಕ್ಕಳ ಸಿಂಧೂರದ ಮೇಲೆ ಕಂಡಿಟ್ಟಿದ್ದಂಥ ಈ ಉಗ್ರಗಾಮಿಗಳು, ಅದಕ್ಕೋಸ್ಕರನೇ ಆ ಹೆಣ್ಣು ಮಕ್ಕಳ ಏನು ಸೌಭಾಗ್ಯವನ್ನು ಕಸ್ಕೊಂಡಿದ್ದಂಥ ಈ ಪಾಕಿಸ್ತಾನದ ಉಗ್ರಗಾಮಿಗಳನ್ನು ಇವತ್ತು ಸಂಹಾರ ಮಾಡಿರ್ತಕ್ಕಂಥದ್ದು. ಲಾಹೋರ್ಗೆ ಮತ್ತು ನಮ್ಮ POK ಈ ಎರಡೂ ಭಾಗದಲ್ಲೂ ಸುಮಾರು 9 ಜಾಗದಲ್ಲಿ ನಮ್ಮ ಸೈನಿಕರು ಉಗ್ರ ಅಡಗುತಾಣಗಳಿಗೆ ಬ್ಲಾಸ್ಟ್ ಮಾಡೋದ್ರ ಮುಖಾಂತರ ಸುಮಾರು 100ಕ್ಕೂ ಹೆಚ್ಚು ಉಗ್ರಗಾಮಿಗಳನ್ನು ಇವತ್ತು ಕಳಿಸಿದ್ದಾರೆ. ಇದಕ್ಕೋಸ್ಕರ ನಾನು ಈ ದೇಶದಲ್ಲಿ 60 ವರ್ಷ ಆಳ್ವಿಕೆ ಮಾಡಿದಂಥ ಕಾಂಗ್ರೆಸ್ ಪಾರ್ಟಿಯವರು ಯುದ್ಧನೇ ಬೇಡ ಅಂತ ಇದ್ರು. ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆನೂ ರಾಜಕಾರಣ ಬಿಟ್ಟು ಈ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಏನು ಆಂತರಿಕ ಈ ಭಯೋತ್ಪಾದನೆಗಳಿದಾವೆ, ಇದರ ವಿರುದ್ಧವಾಗಿ ನಾವೆಲ್ಲ ಒಗ್ಗಟ್ಟಾಗಿ ನಿಲ್ಲಬೇಕು. ಇವತ್ತು ದೇಶದಲ್ಲಿರ್ತಕ್ಕಂಥ ಸೈನಿಕರಿಗೆ ನಾವು ಆತ್ಮ ಸ್ಥೈರ್ಯವನ್ನು ತುಂಬೋದ್ರ ಮುಖಾಂತರ ನಾವೆಲ್ಲ ದೇಶದಲ್ಲೆಲ್ಲ ನಾವು ಒಗ್ಗಟ್ಟಾಗಿದ್ದೀರಿ, ನಾವು ನಿಮ್ಮ ಜೊತೆಲಿ ಇದ್ದೀರಿ, ನೀವು ಮುಂದೆ ಹೋಗಿ ನಿಮ್ಮ ಜೊತೆಲಿ ನಾವಿದ್ದೀರಿ ಅಂತ ಹೇಳಿದಾಗ ಅವರು ನಾವೇನು ಕ್ಲಾಕ್ ಟವರಲ್ಲಿ ಇಂಡಿಯಾ ಫ್ಲಾಗ್ 74 ವರ್ಷಗಳ ನಂತರ ನಾವು ಆರಿಸಿದ್ರಿ, ಖುಷಿ ಪಟ್ಟಿದ್ರು ಜನ. ಇಲ್ಲಿ ನಾವು ಲಾಹೋರಲ್ಲೂ ಭಾರತ ಧ್ವಜನ ಆರಿಸೋಂಥ ದಿನಗಳು ತುಂಬ ದೂರ ಏನಿಲ್ಲ. ಅದಕ್ಕೋಸ್ಕರ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ದೇಶದ ಪರವಾಗಿರಬೇಕು. ಯಾರೇ ಪಾಕಿಸ್ತಾನಿ ಏಜೆಂಟ್ಗಳಾಗಿದ್ರೇನು ದಯವಿಟ್ಟು ಅವರಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಒಂದು ಕಾಲಾವಕಾಶ ಕೊಟ್ಟಿದ್ದಾರೆ, ಹೋಗ್ಬಿಡಿ ಬಾರ್ಡ್ರಲ್ಲಿ, ನಿಮ್ಮನ್ನ ಅಲ್ಲಿ ಸೇರಿಸ್ಕೊಂತ ಇಲ್ಲ ಯಾರನ್ನು, ಅಲ್ಲೇ ಅಡ್ಡ ಹಾಕ್ಬಿಟ್ಟಿದ್ದಾರೆ. ಹಂಗಾಗಿ ಈ ದೇಶದಲ್ಲಿರ್ತಕ್ಕಂಥವರೆಲ್ಲ ಇದು ಹಿಂದೂಸ್ತಾನ್, ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಜಾತಿ ಜನಾಂಗನೂ ಒಗ್ಗಟ್ಟಾಗಿ ಈ ದೇಶದ ಸೈನಿಕರಿಗೆ ಬಲವನ್ನು ತುಂಬುತ್ತಾ ನಮ್ಮ ನಮ್ಮ ಗ್ರಾಮಗಳಲ್ಲಿ ನಮ್ಮ ನಮ್ಮ ಮನೆಗಳನ್ನು ನಾವು ಸೇಫ್ಟಿ ಮಾಡ್ಕೊಳ್ಳೋದ್ರ ಮುಖಾಂತರ ಆಂತರಿಕ ಏನು ಭದ್ರತೆ ವಿಷಯದಲ್ಲಿ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು, ದೇಶದ ಪರವಾಗಿರ್ಬೇಕು ಅಂತ ಹೇಳಿ ಈ ಮೂಲಕ ನಾನು
ಪಾಕಿಸ್ತಾನದವರು ಬಾಲ ಬಿಚ್ಚ
ಟೂರಿಸಮ್ ದೊಡ್ಡ ಮಟ್ಟಕ್ಕೆ ಬೆಳೆದು ಅಲ್ಲಿರ್ತಕ್ಕಂಥ ಸಾಕಷ್ಟು ಮುಸಲ್ಮಾನ್ ಬಾಂಧವರೇ ಜೀವನ ಮಾಡ್ತಕ್ಕಂಥ ಪರಿಸ್ಥಿತಿ ತಂದಿರ್ತಕ್ಕಂಥ ನಾಯಕತ್ವದಲ್ಲಿ, ನಮ್ಮ ಮೋದಿಯವರ, ಒಂದು ಅಮಿತ್ ಶಾ ಅವರ ನಾಯಕತ್ವದಲ್ಲಿ ಇವತ್ತು ದೊಡ್ಡ ಮಟ್ಟಕ್ಕೆ ಶಾಂತಿಯಲ್ಲಿರ್ತಕ್ಕಂಥ ನಾಡಿನಲ್ಲಿ ಇವತ್ತು ಏನು ಈ ಉಗ್ರಗಾಮಿಗಳ ಮನಸ್ಥಿತಿ ಹಿಂದೂನ ಮುಸ್ಲಿಮ ಅಂತ ನೋಡಿ ಕೇಳಿ ಹೊಡೆದಿರ್ತಕ್ಕಂಥದ್ದು, ರಕ್ತಪಾತ ಮಾಡಿರ್ತಕ್ಕಂಥದ್ದು ದೊಡ್ಡ ದುರಂತ. ಈ ದುರಂತದಲ್ಲಿ ಅವ್ರು ಹೇಳ್ತಾರೆ, ಸಾಕಷ್ಟು ಅಲ್ಲಿ ಹೆಣ್ಮಕ್ಳು ಗಂಡನ್ನ ಹೊಡೆದಾಗ ಅವ್ರ ಮಕ್ಕಳು ಬಂದು ಹೇಳ್ತಾರೆ, ನೀವು ಈಗ ನಮ್ಮನ್ನು ನಮ್ಮ ಗಂಡನ್ನ ಸಾಯಿಸಿದಿರಾ, ನಮ್ಮನ್ನು ಸಾಯಿಸಿ ಅಂತ ಕೇಳಿದ್ರೆ ಅವ್ರು ಹೇಳ್ತಕ್ಕಂಥ ಭಾಷೆ ಜಾಕೆ ಮೋದಿಕು ಬೋಲೋ, ಜಾಕೆ ಮೋದಿಕು ಬೋಲೋ ಅಂತ ಹೇಳಿರ್ತಕ್ಕಂಥ ಅವ್ರಿಗೆ ಇವತ್ತು ಮೋದಿಜಿಯವರು ಸುಮ್ಮನೆ ತಡ ಆಯಿತು, ಆಗಲಿ ಟೈಮ್ ತಗೊಂಡ್ರು, ತಡ ಮಾಡಿ ಅವರು ಹೊಡೆದಿದ್ದಾರೆ ಅಂದರೆ ರಾತ್ರಿ 1:44ಕ್ಕೆ ಅವರು ಬುಡಕ್ಕೆ ಹೊಡೆದಿರ್ತಕ್ಕಂಥದ್ದು 100 ಜನನ ಉಡಾಯಿಸಿ ಒಂದೇ ಅಡಿಗೆ ಹೊಡೆದಿದ್ದಾರೆ. ಅದು ಎಲ್ಲಿ?
ಪಾಕಿಸ್ತಾನದಲ್ಲಿ ಉಗ್ರಗಾಮಿಗಳನ್ನ ತಯಾರಿಕೆ ಮಾಡ್ತಕ್ಕಂಥ ದೇಶ, ಅವ್ರು ಇರ್ತಕ್ಕಂಥ ತಂಗುದಾಣಗಳ ಮೇಲೆ ಇವತ್ತು ರಾತ್ರಿ ಹೊಡೆದು ಒಂದೇ ಏಟಿಗೆ ಹೋಗಿ ಹೊಡೆದು ಬಂದಿದ್ದಾರೆ. ಆ ದೇಶಕ್ಕೆ ನುಗ್ಗಿ ಹೊಡೆದು ಬಂದಿದ್ದಾರೆ. ಸಂದೇಶ ಕೊಟ್ಟಾಗಿದೆ. ಭಾರತದಲ್ಲಿ ಇವೆಲ್ಲ ನಡೆಯಲ್ಲ. ಮೋದಿಜಿಯವರ ನಾಯಕತ್ವದಲ್ಲಿ ಈ ಒಂದು ಶಾಂತಿನ ಯಾವ ಥರ ಕಾಪಾಡ್ಕೋಬೇಕು ಭಾರತದಲ್ಲಿ ಅಂತಕ್ಕಂಥದ್ದನ್ನ ಈಗಾಗಲೇ ಪಾಠ ಕಲಿಸಿದ್ರು, ಈಗಲೂ ಪಾಠ ಕಲಿಸಿದ್ದಾರೆ. ಇವತ್ತು ದೀಪಾವಳಿ ಹೊಸ ರೀತಿ ಮಾಡ್ಕೊಳ್ಳೋದು ಹೆಂಗೆ ಅಂತ ಕೂಡ ಮೋದಿಜಿ ತಿಳಿಸಿದ್ದಾರೆ. ಭಾರತದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಮೋದಿಜಿ ನಾಯಕತ್ವದಲ್ಲಿ ಇವತ್ತು ಸಂತೋಷವಾಗಿ ಬದುಕಬೇಕಂತ ಒಂದು ಎಲ್ಲರೂ ಒಂದು ಆಸೆ ಬಂದಾಗಿದೆ. ಭಾರತದಲ್ಲಿ ಎಲ್ಲರೂ ಸುಖವಾಗಿ ಶಾಂತಿಯಾಗಿ ಬದುಕ್ತಕ್ಕಂಥ ನಾಯಕತ್ವ ಬಿಜೆಪಿಯಲ್ಲಿ ಇವತ್ತು ಮೋದಿಜಿಯವರಿಗೆ ಭಾರತ ಇಡೀ ಕಾಂಗ್ರೆಸ್ ಕೂಡ ಸೇರಿ ಅವರಿಗೆ ಶಕ್ತಿ ತುಂಬ್ತಾ ಇದ್ದಾರೆ.
ಪಾಕಿಸ್ತಾನದವ್ರಿಗೆ ಬಾಲನೇ ಇಲ್ಲ ಇವಾಗ. ಆ ಇರೋ ಬರೋದೆಲ್ಲ ಕಟ್ ಮಾಡಕ್ಕಿದ್ದಾರೆ. ಈಗಾಗಲೇ ನೀರು ಇಲ್ಲ, ಪೇಪರ್ಗಳಲ್ಲಿ ಉಜ್ಕೊಂತ ಇದ್ದಾರೆ, ನೋಡಿದಿರಿ. ಇವೆಲ್ಲ ಕಥೆಗಳು ಎಲ್ಲ ನೀವು ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀರಿ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಮೊದಲೇ ಅವರು ಯುದ್ಧಕ್ಕೆ ನಮ್ಮ ಮೇಲೆ ಬರಬೇಕಂದ್ರೆ ಅವ್ರ ಟ್ಯಾಂಕರ್ಗಳಿಗೆ ಡೀಸೆಲ್ ಆಗಲಿ ಪೆಟ್ರೋಲ್ ಆಗಲಿ ಹಾಕೋದಕ್ಕೂ ಕಾಸಿಲ್ಲ. ಅವ್ರ ಕತ್ತೆಗಳು ಮಾರ್ಕೊಂಡು ರಾಜಕಾರಣ ಮಾಡ್ತಾ ಇರೋದು ನೀವೆಲ್ಲ ನೋಡಿದ್ದೀರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಪ್ರಪಂಚದಲ್ಲಿ ಅವ್ರು ಹೋಗಿ ಎಲ್ಲರ ಹತ್ರನೂ ಭಿಕ್ಷೆ ಬೀಳ್ತಾ ಇರ್ತಕ್ಕಂಥ ಸಂದರ್ಭ ಇದು. ಅದಕ್ಕೋಸ್ಕರ ಇವತ್ತು ಒಂದು ಕಡೆ ಬಲೂಚಿಸ್ತಾನ, ಇನ್ನೊಂದು ಕಡೆ ಪಾಕಿಸ್ತಾನದಲ್ಲಿರ್ತಕ್ಕಂಥ ಅಲ್ಲಿನ ಸ್ಥಳೀಯರೇ ಇವ್ರನ್ನ ಕಳಿಸ್ಬಿಡಿ, ನಮ್ಮನ್ನು ಸೇರಿಸ್ಕೊಂಬಿಡಿ, ದೇಶದೊಳಗಡೆ ಅಖಂಡ ಭಾರತ ಆಗೋಗ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಎಲ್ಲರೂ ಕಾಯ್ತಾ ಇದ್ದಾರೆ. ಯಾಕಂದರೆ ಅಲ್ಲಿ ಒಂದೊಂದು ದಿನನಿತ್ಯದ ಬಳಕೆ ವಸ್ತುಗಳನ್ನು ಯಾವ ರೀತಿ ಗಗನಕ್ಕೆ ಹೋಗಿದೆ, ಅದರಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ರೈತರು ಇಡೀ ಏಷ್ಯಾಗೆ ಟೊಮೊಟೊ ಸರಬರಾಜು ಮಾಡ್ತಾ ಇದ್ದದ್ದು ಅದನ್ನು ಯಾವ ರೀತಿ ಸ್ಟಾಪ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇವರೇನು ಉಗ್ರಗಾಮಿಗಳಿಗೆ ಪೋಷಣೆ ಮಾಡೋಂಥ ಕೆಲಸಗಳನ್ನು ಇವ್ರು ಮಾಡ್ತಾ ಇದ್ದಾರೆ. ಇಡೀ ಪ್ರಪಂಚದವರು ಇವ್ರ ವಿರುದ್ಧವಾಗಿದ್ದಾರೆ, ಪಾಕಿಸ್ತಾನ ವಿರುದ್ಧವಾಗಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಭಾರತದ ಸೈನಿಕರಿಗೆ ಇರ್ತಕ್ಕಂಥ ಶಕ್ತಿ ಏನು ಅಂತೇಳಿ ಅವ್ರಿಗೆ ಗೊತ್ತು. ಯಾಕಂದರೆ 81ನಿಂದನೂ ಅವ್ರ ಮೇಲೆ ಯಾವಾಗ ಯಾವಾಗ ಯುದ್ಧ ಮಾಡಿದ್ರೆ ಎಲ್ಲ ಟೈಮಲ್ಲೂ ನಾವು ಗೆದ್ದಿರೋದೆ. ಈ ಸಲ ಏನಾದ್ರು ನಮ್ಮ ತಂಟೆಗೆ ಬಂದರೆ ಟೋಟಲ್ ಪಾಕಿಸ್ತಾನ ಅಖಂಡ ಭಾರತ ಆಗುತ್ತೈತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ.
Thank you sir, thank.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.